ಈ ತಿಂಗಳಿನಲ್ಲಿ ಡಾಕ್ಟರ್ ರವೀಂದ್ರನಾಥ್ ಟ್ಯಾಗೋರ್ ಅವರ ಜಯಂತಿ ಬರುತ್ತೆ. ನಮಗೆ ಅನುಕೂಲವಾದ ದಿವಸ ಇವತ್ತು. ಅದನ್ನು ಇವತ್ತು ಅವರನ್ನು ನೆನೆಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮಲ್ಲಿ ಮತ್ತೊಬ್ಬರು ರವೀಂದ್ರನಾಥ್ ಟ್ಯಾಗೋರ್ ಇದ್ದಾರೆ. ನಮ್ಮ ಈ ಸಂಸ್ಥೆಯನ್ನು ಅಧ್ಯಕ್ಷರಾಗಿ, ನಮ್ಮ ಅಕಾಡೆಮಿ ಅಧ್ಯಕ್ಷರಾಗಿ ಇದನ್ನು ನಡೆಸ್ತಾ ಇದ್ದಾರೆ. ಅವರ ಉಪಸ್ಥಿತಿಯಲ್ಲಿ ಆ ರವೀಂದ್ರನಾಥ್ ಟ್ಯಾಗೋರ್ನ ನೆನೆಸ್ಕೋಬೋದು. ಇವತ್ತು ಅವರು ಕೂಡ ಕಾಣಿಸ್ಕೊಂಡಿರೋದ್ರಿಂದ ದಯಮಾಡಿ ಅವರು ವೇದಿಕೆಗೆ ಬರಲಿ ಅಂತ ಅಂದ್ಕೊಳ್ತೀನಿ ನಾನು. ಬನ್ನಿ ಸರ್. ಸ್ನೇಹಿತರೆ, ಇವತ್ತಿನ ಸಾಹಿತ್ಯ ಸಂಜೆಯಲ್ಲಿ ಕನ್ನಡದ ಅಪೂರ್ವ ಬರಹಗಾರ, ಕಥೆಗಾರ, ಕಾದಂಬರಿಕಾರ ಡಾಕ್ಟರ್ ಶಾಂತಿನಾಥ್ ದೇಸಾಯಿ ಅವರ ದಂಡೆ ಕಥೆಯನ್ನು ವಾಚನ ಮಾಡ್ತಾ ಇದ್ದೀವಿ. ಟ್ಯಾಗೋರ್ ಅವರನ್ನ ಕುರಿತು ಮಾತಾಡೋದಕ್ಕೆ ಕನ್ನಡದ ಕಲಾ ಪ್ರಪಂಚದಲ್ಲಿ ಪ್ರಖ್ಯಾತರಾದ ಅಕಾಡೆಮಿ ಅಧ್ಯಕ್ಷರೂ ಆಗಿ ಕಾರ್ಯನಿರ್ವಹಿಸಿದ, ಒಂದು ರೀತಿಯಲ್ಲಿ ಅವರು ಪ್ರೀತಿಸಿದ ಬದುಕನ್ನು ಬಹಳ ಸಾರ್ಥಕವಾಗಿ ನಡೆಸಿದಂಥ ಡಾಕ್ಟರ್ ಸಿ ಚಂದ್ರಶೇಖರ್ ಇದ್ದಾರೆ. ಅವರನ್ನ ಹೃತ್ಪೂರ್ವಕವಾಗಿ ವೇದಿಕೆಗೆ ಬರಮಾಡ್ಕೊಳ್ತಾ, ಸರ್ ಬನ್ನಿ. ಕನ್ನಡ ಸಾಹಿತ್ಯಕ್ಕೆ ಅಪ್ಪಟ ಸಂವೇದನೆ, ಹರಿವು, ರಕ್ತವನ್ನು ನೀಡಿದ್ದು ಶಾಂತಿನಾಥ್ ದೇಸಾಯಿಯವರ ಒಂದು ರೀತಿಯಲ್ಲಿ ತಾಕತ್ತು ಅಂತ ಹೇಳ್ಬೋದು. ಅವರ ಕಾದಂಬರಿಗಳಾದ ಮುಕ್ತಿ, ವಿಕ್ಷೇಪ, ಬೀಜ, ದಂಡೆ, ರಾಕ್ಷಸ ಕಥಾ ಸಂಕಲನಗಳು ಕನ್ನಡದಲ್ಲಿ ಶಾಂತಿನಾಥತನವನ್ನು ತೋರುವ ವಿಶಿಷ್ಟ ಬರವಣಿಗೆಗಳು. ಸಾಹಿತ್ಯ ಮತ್ತು ಭಾಷೆ ಅವರ ವಿಮರ್ಶಾ ಸಂಕಲನವು ನವ್ಯ ಸಾಹಿತ್ಯವನ್ನು ಅಭ್ಯಾಸ ಮಾಡುವವರಿಗೆ ಈಗಲೂ ಆಕರವಾಗಿದೆ. ಐದು ಕಥಾ ಸಂಗ್ರಹಗಳು, ವೈಚಾರಿಕ ವಿಮರ್ಶಕತೆಗೆ ಸಂಬಂಧಿಸಿದ ನಾಲ್ಕು ಪುಸ್ತಕಗಳು ಅವರಿಂದ ಈಚೆ ಬಂದಿವೆ. ಅವರ ಒಂದು ಪ್ರಮುಖವಾದ ಕತೆ ದಂಡೆ. ಅದನ್ನು ಓದೋದಕ್ಕೆ ನಮ್ಮ ಜೊತೆ ನಾವು ಈ ವಾಚಕರನ್ನ ಬಹಳ ವಿವಿಧ ಕಡೆಗಳಿಂದ ಬೆಂಗಳೂರಿನಾದ್ಯಂತ ನಮ್ಮ ಜಾಲವನ್ನು ಬೀಸಿದ್ದೀವಿ. ಈಗ ಸದ್ಯದಲ್ಲಿ ಬಿ ಎಸ್ ಎನ್ ಎಲ್ ಜಾಲದಲ್ಲಿ ಕೆಲಸ ಮಾಡ್ತಾ ಇರುವ ನಳಿನಿ ವಿಜಯಕುಮಾರ್ ಅವರು ಬಂದಿದ್ದಾರೆ. ದಯಮಾಡಿ ವೇದಿಕೆಗೆ ಬನ್ನಿ ಮೇಡಮ್. ಇವರು ಬಿ ಎಸ್ ಎನ್ ಎಲ್ನಲ್ಲಿ ಉದ್ಯೋಗದಲ್ಲಿದ್ದಾರೆ. ಕಲಾಗಂಗೋತ್ರಿ, ಅಭಿನೇತ್ರಿ, ಭಾವನಾ ತಂಡಗಳ ಮೂಲಕ ರಂಗಭೂಮಿಯ ಪ್ರವೇಶ ಮಾಡಿದ್ದಾರೆ. ಕೌಲಿ ಕವನ ಸಂಕಲನದ ಮೂಲಕ ಕಾವ್ಯ ಲೋಕವನ್ನು ಪ್ರವೇಶ ಮಾಡಿದ್ದಾರೆ. ಹುಲ್ಲಿನ ಎಲೆಗಳು ಮೂಲಕ ಕಥಾಲೋಕದ ಪ್ರವೇಶವನ್ನು ಮಾಡಿದ್ದಾರೆ.
ಇವರ ಒಂದೆರಡು ಕವಿತೆಗಳು ರಾಗ ಸಂಯೋಜನೆಗೊಂಡು ಆಕಾಶವಾಣಿನಲ್ಲಿ ಪ್ರಸಾರ ಕೂಡ ಆಗಿದೆ. ಹಾಸನದಲ್ಲಿರುವಾಗ ಆಕಾಶವಾಣಿಗಾಗಿ ಅವರು ಹಲವಾರು ಕಥೆಗಳನ್ನು ವಾಚನ ಮಾಡಿದ್ದುಂಟು. ಈಗ ನಮ್ಮಲ್ಲಿ ಇದೊಂದು ಪರಂಪರೆಯನ್ನು ನಾವು ಒಂದು ಕಳೆದ ಒಂದು ಒಂದು ಕಾಲು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಕತೆ ಓದೋದು ಮತ್ತು ಆ ಕಥೆಯ ನೆಲೆಯಲ್ಲಿ ಆ ಕತೆಗಾರನನ್ನು ಕುರಿತು ಒಂದು ವಿಮರ್ಶೆಯನ್ನು ಮಾಡ್ತಾ ಇದ್ವಿ. ಸ್ವಲ್ಪ ಕೈ ಬಿಟ್ಟಿದ್ದೇವೆ, ಪುನಃ ಅದನ್ನು ಪುನರುಜ್ಜೀವನಗೊಳಿಸ್ತೇವೆ. ಮತ್ತೊಂದು ಬಹಳ ಸಂತೋಷದ ಸಂಗತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಬೇಕು ಅಂತ ನಾನಿರೋದು. ಇವತ್ತು ನಾನು ಇನ್ಫ್ಯಾಕ್ಟ್ ಬಂದು ನಿಂತಿದ್ದರ ಉದ್ದೇಶವೂ ಅದೇ. ನಾವು ಕಳೆದ ನಾಲ್ಕಾರು ವರ್ಷಗಳಿಂದ ಸಾಯ ಕನ್ನಡ ಚಿಂತನೆಯನ್ನು ಸಾಹಿತ್ಯ ಸಂಜೆಯಲ್ಲಿ ಸುಚಿತ್ರದಲ್ಲಿ ನಡೆಸ್ತಾ ಇದ್ವಿ. ಆ ಕನ್ನಡ ಚಿಂತನೆಯ ಮೂಲಕ ಅದು ಪ್ರಾಧಿಕಾರದ ಸಹಯೋಗದಲ್ಲಿ ಮಾಡ್ತಾ ಇದ್ವಿ. ಅದರ ಮೂಲಕ ಕನ್ನಡದ ಪರಂಪರೆಯನ್ನು, ನುಡಿಯನ್ನು, ಇತಿಹಾಸವನ್ನು, ಅಲ್ಲಿನ ಕಲಾ ಪ್ರಕಾರಗಳನ್ನು ಅರ್ಥ ಮಾಡಿಕೊಳ್ಳುವ, ನಮ್ಮ ಭವ್ಯವಾದ ಸಾಹಿತ್ಯಿಕ ಪರಂಪರೆಯನ್ನು, ಕನ್ನಡದ ಹೋರಾಟಗಳನ್ನು ಗುರುತಿಸುವ, ಅದನ್ನು ಅರ್ಥ ಮಾಡಿಕೊಳ್ಳುವ, ಕನ್ನಡವನ್ನು ಮುಖ್ಯವಾಗಿ ಕನ್ನಡವನ್ನು ಪ್ರೀತಿಸುವ ಒಂದು ಮನಸ್ಸು ಬೆಳೆಸೋದಕ್ಕೋಸ್ಕರ ಕನ್ನಡ ಚಿಂತನೆ ಕಾರ್ಯಕ್ರಮ ಸರ್ಕಾರದ್ದದು ಬಹಳ ಯಶಸ್ವಿಯಾಗಿ ಸುಚಿತ್ರ ಆ ಸರ್ಕಾರದ ಯಾವ ಆಶಯಗಳಿಗಾಗಿ ಆ ಚಿಂತನಾ ಕಾರ್ಯಕ್ರಮವನ್ನು ರೂಪಿಸಿದೆಯೋ ಅದಕ್ಕೆ ಒಂದೇ ಒಂದು ಸಣ್ಣ ಕಳಂಕವೂ ಬಾರದ ರೀತಿಯಲ್ಲಿ ಬಹಳ ಯಶಸ್ವಿಯಾಗಿ ನಾವು ನಡೆಸ್ತಾ ಇದ್ದಿದ್ದು ಈ ಸಾಹಿತ್ಯ ಸಂಜೆಯಲ್ಲಿ ಸುಚಿತ್ರದ ಈ ಸಾಹಿತ್ಯಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿರುವವರಿಗೆಲ್ಲರಿಗೂ ಗೊತ್ತಿದೆ. ಈಗ ಒಂದು ವರ್ಷದ ಕಾಲ ಅದು ಸ್ವಲ್ಪ ಕೋಲ್ಡ್ ಸ್ಟೋರೇಜ್ಗೆ ಬಿದ್ದಿತ್ತು. ಈಗ ಮುಂದಿನ ಈ ತಿಂಗಳ ಹದಿನೇಳನೇ ತಾರೀಕಿನಿಂದ, ಮೊದಲು ನಾವು ಎರಡೆರಡು ತಿಂಗಳಲ್ಲಿ ಎರಡು ಸಾಹಿತ್ಯ ಸಂಜೆ ಕನ್ನಡ ಚಿಂತನೆಯನ್ನು ನಡೆಸ್ತಾ ಇದ್ವಿ. ಆಮೇಲೆ ಒಂದು ಚಿಂತನೆಗೆ ಬಂದ್ಬಿಟ್ಟಿತ್ತು. ಈಗ ಅಧ್ಯಕ್ಷರು ಬದಲಾಗಿದ್ದಾರೆ, ಹನುಮಂತಯ್ಯನವರು ಬಂದ ಮೇಲೆ ಮತ್ತೆ ಪುನಃ ಎರಡು ತಿಂಗಳಿನಲ್ಲಿ ಎರಡು ಕನ್ನಡ ಚಿಂತನೆಯ ಕಾರ್ಯಕ್ರಮಗಳು. ಅದರ ಮೂಲಕ ನಾವು ಸಂಗೀತದ ಆಸ್ವಾದನೆ ಮಾಡ್ಬೋದು, ನಾಟಕಗಳನ್ನು ನೋಡ್ಬೋದು, ವೀಕ್ಷಿಸ್ಬೋದು, ಈ ಥರದ ಎಲ್ಲ ನಮ್ಮ ನೃತ್ಯ ಬೇಕಾದಷ್ಟು ಕಾರ್ಯಕ್ರಮಗಳು ನಿಮಗೆ ಗೊತ್ತಿದೆ. ನಾವು ಬಹಳ ಸೊಗಸಾದಂಥ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಆ ಪರಂಪರೆ ಮುಂದುವರಿಯುತ್ತೆ ಅಂತ ಹೇಳುವ ಸಂತೋಷ ನಿಮ್ಮ ಜೊತೆ ಹಂಚ್ಕೊಳ್ತಾ ಈ ಹೊತ್ತಿನ ಈ ಸಾಹಿತ್ಯ ಸಂಜೆಯನ್ನು ಆರಂಭ ಮಾಡೋದಕ್ಕೆ ಮೊದಲಿಗೆ ಶಾಂತಿನಾಥ್ ದೇಸಾಯಿಯವರ ದಂಡೆ ಕಥೆಯನ್ನು ಓದಬೇಕು ಅಂತ ಹೇಳಿ ನಳಿನಿ ವಿಜಯಕುಮಾರ್ ಅವರನ್ನು ಕೋರ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರ ಪರವಾಗಿ ನಳಿನಿ ವಿಜಯಕುಮಾರ್ ಅವರಿಗೆ ಸುಸ್ವಾಗತ.
ಇದನ್ನ ಒಂದು ಅಭ್ಯಾಸ ಮಾಡೋ ದೃಷ್ಟಿಯಲ್ಲಿ ಈ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಸುಚಿತ್ರ ತಂಡಕ್ಕೂ ಎಲ್ಲರಿಗೂ ನನ್ನ ನಮನಗಳನ್ನ, ಧನ್ಯವಾದಗಳನ್ನ ಹೇಳ್ತಾ ಈ ಕಥೆಯನ್ನ ಓದೋ ಪ್ರಯತ್ನ ಮಾಡ್ತೀನಿ. ಒಂದು, ಬಹುಶಃ ನೀವೆಲ್ಲ ಇಲ್ಲಿ ಸಾಕಷ್ಟು ಸಾಹಿತ್ಯದಲ್ಲಿ ದುಡಿಮೆ ಮಾಡಿದವರು, ಓದೋರು ಇದ್ದೀರಿ.
ಆ, ಶಾಂತಿನಾಥ ದೇಸಾಯಿ ಅವರ ಸೂಕ್ಷ್ಮ ಮನಸ್ಸಿನ ಚಿತ್ರಣಗಳು ಬೇರೆ ಕೆಲವು ಕಥೆಗಳಲ್ಲಿ ನೀವು ಈಗಾಗಲೇ ಓದಿರಬಹುದು. ನಾನು ಇದು ಇವರ ಕಾದಂಬರಿಯಲ್ಲಿ ಮುಕ್ತಿ ಒಂದನ್ನೇ ಓದಿದ್ದು. ಈಗ ಇದರ ಸಲುವಾಗಿ ದಂಡೆ ಈ ಕಥೆಯನ್ನ ಓದಿ ತಯಾರಿ ನಡೆಸ್ಕೊಂಡು ಬಂದಿದ್ದೇನೆ. ಒಮ್ಮೆಲೆ ಒಂದು ಓದಿಗೆ ಇದು ಅಷ್ಟಾಗಿ ನಮ್ಮ ಮನಸ್ಸಿಗೆ ಸುಲಭವಾಗಿ ಗ್ರಹಿಸಲಿಕ್ಕೆ ಆಗುವಂಥ ಕಥೆ ಆಗಿಲ್ಲ. ಹಾಗಾಗಿ ಇದರಲ್ಲಿ ಬರೋ ಪಾತ್ರಗಳನ್ನ ಹೇಳೋಕೆ ಇಷ್ಟಪಡ್ತೀನಿ, ಕುತೂಹಲವನ್ನು ಹಾಗೆ ಉಳಿಸ್ಕೊಳ್ತೀನಿ. ಇದರಲ್ಲಿ ಒಬ್ಬ ಬರುವಂತ ನಾಯಕರ ಪಾತ್ರ ಕರೀಮ ಅಂತ ಹೇಳಿ, ಮತ್ತೆ ಅವರ ಹೆಂಡತಿ ಪಾತ್ರ ಕಮಲ, ಅವರ ಮಗಳ ಪಾತ್ರ ಮೀನಾ, ಮತ್ತೆ ಇನ್ನೊಬ್ರು ಎರಡನೇ ಕಥಾನಾಯಕಿಯಾಗಿ ಬರೋರು ವಿಮಲಾ, ಮತ್ತೊಬ್ಬರು ವಿಲನ್ ಆಗಿ ಕಾಣೋರು ಮತ್ತೊಬ್ಬ ವ್ಯಕ್ತಿ, ಮತ್ತೆ ಅವರ ಬಾಸ್ ಪಾತ್ರದಲ್ಲಿ ಸಿಂಗ್ ಅಂತ ಒಬ್ರು ಬರ್ತಾರೆ. ಉಳಿದಂತೆ ಕಥೆಗಾರರ ಆ ಒಂದು ಹೆಣಿಕೆ ನೀವು ಹೇಗೆ ಗ್ರಹಿಸ್ತೀರಿ, ನಾನು ಹೇಗೆ ಓದ್ತೀನಿ, ಇದು ನನಗೂ ಒಂದು ಸವಾಲು. ಮುಂದಕ್ಕೆ ದಂಡೆ. ಹಿಂದಿನಿಂದ ಒಂದು ಕಾರು ಸುಯ್ ಎಂದು ಬಂದು ಜೋರಿನಿಂದ ಹಾರನ್ ಬಾರಿಸಿ ಅವನ ತೀರ ಹತ್ತಿರದಿಂದ ಗುರ್ರೆಂದು ಹೋಯಿತು. ಜಿ ಕ್ಯಾ ಮರ್ನೆ ಕಾ ಹೇ ತುಮ್ಕೋ? ಕಾರಿನ ಕಿಟಕಿಯೊಳಗಿಂದ ಹೊರಗೆ ಸಿಡಿದ ಸಿಡುಕಿನ ಮಾತು ಅವನ ಕಿವಿಗೆ ಬಡದದ್ದೇ ಡಾಂಬರ ರಸ್ತೆಯ ಮೇಲೆ ಬಿದ್ದು ಬಿಟ್ಟಿತು. ಜಿ ಕ್ಯಾ ಜೀನೆ ಕಾ ಹೇ ತುಮ್ಕೋ ಎಂದು ಯಾರು ಯಾರಿಗೂ ಕೇಳುವುದಿಲ್ಲ ಎಂದು ತನ್ನಷ್ಟಕ್ಕೆ ಅಂದುಕೊಂಡು ಮುಂದೆ ಕೈಯಲ್ಲಿ ಕೈ ಹಾಕಿ ನಡೆದ ಗಂಡು ಹೆಣ್ಣಿನ ಒಂದು ಜೋಡಿಯತ್ತ ನೋಡಿದ. ರಸ್ತೆ ನೇರವಾಗಿ ಉದ್ದಗೆ ಟ್ಯೂಬ್ಲೈಟ್ಗಳ ಸಾಲು, ದೀಪಗಳ ಬೆಳಕಿನಲ್ಲಿ ದೂರದವರೆಗೂ ಮಲಗಿಕೊಂಡಿತ್ತು. ಈ ರಸ್ತೆ ಒಮ್ಮೆಲೆ ಮೈ ಕೊಡವಿ ಎದ್ದು ನೇರವಾಗಿ ಆಕಾಶದತ್ತ ಮುಖ ಮಾಡಿ ನಿಂತು ಬಿಟ್ಟರೆ ಪ್ರಶ್ನೆ ತನ್ನಷ್ಟಕ್ಕೆ ತಾನೇ ಬಗೆಹರಿದು ಬಿಡುವುದಲ್ಲವೇ? ಆದರೆ ಬಗೆಹರಿಯಲು ಪ್ರಶ್ನೆ ಎಲ್ಲಿದೆ? ಅವರಿಗೆ ಪ್ರಶ್ನೆ ಯಾವುದು ಅಂತಾನೆ ಕಾಡ್ತಾ ಇದೆ ಕಥಾನಾಯಕನಿಗೆ. ನನಗೆ ಸಿಂಗನ ಮನೆಯಲ್ಲಿ ಊಟಕ್ಕೆ ಹೇಳಿದ್ದಾರೆ, ಬರಲಿಕ್ಕೆ ತಡವಾಗಬಹುದು. ಸಿಂಗ ಊಟಕ್ಕೆ ಕರೆದರೆ ನಮ್ಮಿಬ್ಬರಿಗೂ ಕುಡಿಯೇ ಕರೆಯುತ್ತಾರಲ್ಲ. ಕಮಲೆಯ ಪ್ರಶ್ನೆಯ ಹೊಟ್ಟೆಯೊಳಗಿಂದ ಬೆಕ್ಕೊಂದು ಮ್ಯಾವೆಂದು ಹೊರಗೆ ಜಿಗಿಯಿತು. ಇಲ್ಲಿ ತಾವು ಆಲೋಚನೆ ಮಾಡ್ತಾ ಮಾಡ್ತಾ ಒಮ್ಮೆಲೆ ಪಾತ್ರಗಳ ಜೊತೆಗೂ ಕಥೆಗಾರ ಹೋಗ್ಬಿಡ್ತಾರೆ. ಆಗ ನಮ್ಗೆ ತಕ್ಷಣ ಕಷ್ಟ ಅನ್ಸುತ್ತೆ, ಇವ್ರು ಏನ್ ಹೇಳಕ್ ಹೊರಟಿದ್ರು. ಆತ ಗುರ್ರೆನ್ನದೇ ಸುಮ್ಮನಿದ್ದ.
ಇಂದು ನನಗೊಬ್ಬನಿಗೆ ಕರೆದಿದ್ದಾನೆ ಎಂದ. ಸ್ವಲ್ಪ ತಡೆದು ಬೇಗನೆ ಬರಲಿಕ್ಕೆ ಹೇಳಿದ್ದಾನೆ ಎಂದು ಕೂಡಲೇ ಮಾತು ಜೋಡಿಸಿದ. ಹೊಲೆದದ್ದು ಪಕ್ಕಾ ಆಯಿತೋ ಇಲ್ಲವೋ ಎಂದು ಸಂಶಯಪಟ್ಟ. ಮೀನು, ಸ್ವಲ್ಪ ನೀರು ತೆಗೆದುಕೊಂಡು ಬಾ ಎಂದು ಯಾವಾಗಲೂ ಪುಸ್ತಕದಲ್ಲಿ ಚಶ್ಮದ ಗಾಜಿನೊಳಗಿಂದ ಕಣ್ಣು ಕಣ್ಣೇಕೆ ತನ್ನ ಇಡೀ ಆತ್ಮವನ್ನೇ ನೆಟ್ಟು ಕುರ್ಚಿಯಲ್ಲಿ ಬೇರು ಬಿಟ್ಟು ಕುಳಿತುಕೊಂಡ ಮಗಳಿಗೆ ಆದೇಶಿಸಿದ. ಅವಳು ಕುರ್ಚಿ ಬಿಟ್ಟು ಏಳಬಹುದೋ ಇಲ್ಲವೋ ಎಂದು ಸಂಶಯ ಬಂದ ಕೂಡಲೇ, ಆ ಇರ್ಲಿ ಬಿಡು, ಇದೇ ಈಗ ಚಹಾ ಕುಡಿದಿರುವೆನಲ್ಲ ಎಂದು ಮಾತು ಜೋಡಿಸಿ ಬಾಯಿ ಬಿಗಿದ. ಮೂಲೆಯಲ್ಲಿಯ ಶೂ ತೆಗೆದು ಸಾಕ್ಸ್ ಏರಿಸಿ ಶೂ ಹಾಕಿ ಗಟ್ಟಿಯಾಗಿ ಗಂಟು ಹಾಕಿದ. ಒಳ್ಳೆಯದು, ನಾನು ಬರುವೆ ಎಂದು ಮೂರು ಶಬ್ದದ ತುಣುಕುಗಳನ್ನ ಅತ್ತ ಇತ್ತ ಚೆಲ್ಲಿ ಹೆಂಡತಿ ಮಗಳ ಕೊನೆಯ ಮುಖದರ್ಶನ ತೆಗೆದುಕೊಳ್ಳಲೂ ಹಿಂದೆ ಮುಂದೆ ನೋಡಿ ಮನೆಯ ಹೊರಗೆ ಬಿದ್ದ. ಮನಸ್ಸಿಗೆ ಹಾಯ್ ಎನಿಸಿತು. ಹೆಂಡತಿ ಬಹುಶಃ ಬಾಗಿಲ ಬಳಿ ಬಂದು ತನಗೆ ಕಾಣದ ತನ್ನ ಬೆನ್ನನ್ನು ಕಣ್ಣಿನಿಂದ ಇರಿಯುತ್ತಾ ನಿಂತಿರಬೇಕು. ಬಹುಶಃ ಹಾಗೆ ಇರಿಸಿಕೊಳ್ಳುವುದರಲ್ಲಿಯೇ ಒಂದು ಆನಂದವೆನಿಸಿತವನಿಗೆ. ಇನ್ನು ನಿರ್ವಾಣ, ಮುಕ್ತಿ ದೊರಕಿಸಲು ಹಿಂದಿನ ಋಷಿಗಳು ಅಷ್ಟೊಂದು ತಪಶ್ಚರ್ಯವನ್ನೇಕೆ ಮಾಡುತ್ತಿದ್ದರೋ ದೇವರೇ ಬಲ್ಲ. ರೇಡಿಯೋದ ಬ್ಯಾಂಡ್ ಬದಲು ಮಾಡುವಂತೆ ಮನಸ್ಸಿನ ಸ್ವಿಚ್ ತಿರುಗಿಸಿಬಿಟ್ಟರಾಯಿತು. ಜಿ ಕ್ಯಾ ಮರ್ನೆ ಕಾ ಹೈ ತುಮ್ಕೋ, ಜಿ ಕ್ಯಾ ಜೀನೆ ಕಾ ಹೈ ತುಮ್ಕೋ. ಥು, ಇವು ಸೂಳೆ ಮಕ್ಕಳ ಪ್ರಶ್ನೆಗಳು. ನಿಜವಾಗಿ ನೋಡಿದರೆ ಪ್ರಶ್ನೆಗಳೇ ಅಲ್ಲ. ಹೆಂಡತಿಗೆ ಸುಳ್ಳು ಹೇಳಿದೆ ನಿಜ, ಆದರೆ ಸತ್ಯ ಹೇಳಲು ಅದೇನು ಆ ರಸ್ತೆಯ ಮೂಲೆಯಲ್ಲಿದ್ದ ಬಿಳಿಯ ಹಿನ್ನೆಲೆಯಲ್ಲಿ ಕೊರೆದ ಕರಿ ಬಣ್ಣದ ಅಕ್ಷರಗಳ ಪಾಟಿಯಂತೆ ಸ್ಪಷ್ಟವಾಗಿ ಕಾಣಿಸುವ ವಸ್ತು ಅಲ್ಲವಲ್ಲ. ಒಮ್ಮೆಲೆ ಮತ್ತೆ ಸಂಭಾಷಣೆಗೆ ಬರ್ತಾರೆ ನೆನಪಿಗೆ. ಅಲ್ಲಪ್ಪ, ನಿನ್ನ ದಿನದ ಕೆಲಸ ನೀ ಮಾಡುವುದನ್ನ ಬಿಟ್ಟಿದ್ದೀಯಾ ಎಂದು ಬಾಸ್ ಅಂತಿದ್ರು ನಿನ್ನೆ. ಯಾಕೆ, ಬೇರೆ ಯಾವುದಾದ್ರೂ ಕೆಲಸ ಸಿಗುವ ಚಾನ್ಸ್ ಇದೆಯೇನು? ಸಿಂಗ್ ಕೇಳಿದ್ದ. ಬೇರೆ ಕೆಲಸ? ಛೇ, ಇದಕ್ಕಿನ್ನ ಚಲೋ ಕೆಲಸ ಸಿಗುವುದು ಎಂದಾದರೂ ಶಕ್ಯವಿದೆಯೇ? ಹಾಗಾದ್ರೆ ಕೆಲಸದ ಬಗ್ಗೆ ಅಲಕ್ಷ್ಯವೇಕೆ? ಸಿಂಗ್ನ ಲಾಜಿಕಲ್ ಪ್ರಶ್ನೆ. ಡೈರಿ ಪ್ರಕಾರ ಎಲ್ಲೆಲ್ಲಿಗೋ ಹೋಗ್ಬೇಕೋ ಅಲ್ಲಿ ಹೋಗಿದ್ದೆ. ಬರೇ ಹೋದ್ರೇನಾಯ್ತು? ಆರ್ಡರ್ಸ್ ಎಷ್ಟು ಸಿಕ್ಕುವೋ ಅದು ಮುಖ್ಯ. ಒಂದೂ ಇಲ್ಲ. ಕಂಪನಿಯ ಪೇಂಟುಗಳ ವರ್ಣನೆ ಮಾಡಿ ಅವುಗಳನ್ನು ಕೊಂಡುಕೊಳ್ಳಲು ಒತ್ತಾಯ ಮಾಡಿ ನಕ್ಕು ಚಹಾ ತರಿಸಿ ಸಿಗರೇಟ್ ಕೊಟ್ಟು ನಕ್ಕು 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 ಸ್ಯಾಂಪಲ್ಸ್ ಕೊಟ್ಟು ಡೈರಿ ಕೊಟ್ಟು ಸ್ಮಾರ್ಟಾಗಿ ಚೆಂದಾಗಿ ಮಾತಾಡಿ ಹ ಹ ಹ ಹ ನಕ್ಕು ನಕ್ಕು. ಜೀವನದಲ್ಲಿ ನಗು ನಗುತ್ತಾ ಇರುವುದೇ ಒಂದು ಕೇಂದ್ರ ತತ್ವ ಗೊತ್ತಲ್ವೇ? ನಕ್ಕು ನಗಿಸಿ ತನ್ನ ಕೆಲಸ ಮಾಡಿಸಿದರಲ್ಲವೇ ಒಂದಾದರೂ ಆರ್ಡರ್ ಸಿಗುವುದು. ಇನ್ನು ಮುಂದೆ ಸ್ವಲ್ಪ ಹುಷಾರಾಗಿರು, ಎಂದಿನಂತೆ ಮನಸ್ಸು ಕೊಟ್ಟು ಕೆಲಸ ಮಾಡಿದ್ರಾತಪ್ಪ, ಪ್ರಮೋಷನ್ ಸಿಗದೆ ಬಿಡುತ್ತದೆಯೇ?
ಮುಂದಿನ ಪ್ರಮೋಷನ್ ಜೊತೆ ಕಾರು ಕೊಡಲಿದ್ದಾರೆ ನಿನಗೆ, ಗೊತ್ತಲ್ಲ? Lucky fellow you are. Singh ಬೆಂಚ ಪರಿಸಿ ಬಾಲ ತಿರುವಿ ಹಲ್ಕಾ ಎಂದಿದ್ದ. I C ಎಂದು ಕಾಫಿಯ ಕಪ್ಪು ಬಣ್ಣವನ್ನ ನಿರೂಪಿಸಿ ನೋಡಿದ್ದ. ಸಿನಿಮಾಕ್ಕೆ ಹೋಗೋಣವೇ? ಸಿಂಗ್ನ ಪ್ರೀತಿಯ ಆಹ್ವಾನ. ಛೇ, ನಾನು ಹೆಂಡತಿ ಮಗಳನ್ನ ಕರೆದುಕೊಂಡು ಬೀಚಿಗೆ ಹೋಗಲಿರುವೆ. ಬೀಚಿಗೆ ಅವರಿಗೆ ಹಾಗೆ ಮಾತು ಕೊಟ್ಟಿರುವೆ. ಮಾತು ಮಾತಿನಲ್ಲಿ ಅವನಿಗೆ ಗೊತ್ತಿಲ್ಲದೆಯೇ ದ್ವಿರುಕ್ತಿ ಬಂದಿತ್ತು. ಗುಡ್ ಅಲ್ಲಪ್ಪ, ಮುಂದಿನ ರವಿವಾರ ಎಲ್ರು ನಮ್ಮನೆಗೆ ಬರ್ರಿ ಊಟಕ್ಕೆ, ಮಜಾ ಮಾಡೋಣ. ಸಿಂಗ್ ಬಾಯಿ ಕಿಸಿದ. ಹ್ಞೂ ಹ್ಞೂ ಅಂದಿದ್ರೆ ಸಿಂಗನ ಬಾಯಿ ಕಿವಿಯನ್ನ ಮೀರಿ ಕಿಸಿಯುವರೇನೋ ಎಂಬ ಸಂಶಯ ಬಂದಿತ್ತು ಅವನಿಗೆ. ಗುಡ್ ಎಂದು ಸಿಗರೇಟು ಹೊತ್ತಿಸಿ ಸಿಂಗ್ ಹೋಟೆಲ್ನಲ್ಲಿ ಅದೇ ಬಂದ ಹಿಪ್ಪಿಯಂತೆ ಕಾಣುವ ಹುಡುಗಿಯತ್ತ ಕಣ್ಣು ಪಿಳುಕಿಸದೆ ನೋಡತೊಡಗಿದ. ನೋಡು ಅವಳ ಕುಂಡೆಗಳನ್ನ, ವಂಡರ್ಫುಲ್ ಎಂದು ತುಟಿಗಳ ಮೇಲೆ ನಾಲಿಗೆಯನ್ನ ಆಡಿಸಿದ. ಹೌದು, ಗ್ರ್ಯಾಂಡ್ ಅನ್ನದೇ ಗತ್ಯಂತರವಿಲ್ಲ. ಹಾಗೆ ನೋಡಿದರೆ ಎಲ್ಲವೂ ವಂಡರ್ಫುಲ್, ಎಲ್ಲವೂ ಗ್ರ್ಯಾಂಡ್. ಬೆರುಳಿನ ಉಗುರು ಕೂಡ ಗ್ರ್ಯಾಂಡ್, ಬೂಟಿನ ಕಟ್ ಕಟ್ ಸಪ್ಪಳ ಕೂಡ, ಪುಪ್ಪುಸದಲ್ಲಿ ಒಳಗೆ ಹೋಗಿ ನಂತರ ಹೊರಗೆ ಹೋಗುವ ಶ್ವಾಸ ಕೂಡ, ತಾಯಿ ಸಾಯುವಾಗ ಮಾಡಿದ ಗೊರ್ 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 ಶಬ್ದ ಕೂಡ, ಕಮಲಳ ಸಿಟ್ಟು, ಪ್ರೀತಿ, ಗೊರಕೆ, ಜೊಲ್ಲು, ಕಣ್ಣೀರು ಎಲ್ಲ ಎಲ್ಲ ಹಾಗೆ ನೋಡಿದರೆ. ಆದರೆ ಹೀಗೆ ನೋಡಿದ್ರೆ ಜಿ ಮರ್ನೆ ಕಾ ಹೇ ತುಮ್ಕೋ, ಜಿ ಜಿನೆ ಕಾ ಹೇ ತುಮ್ಕೋ, ಥೂ ಸೂಳೆ ಮಕ್ಕಳ ಪ್ರಶ್ನೆಗಳು. ಇಲ್ಲಿ ಎಂಥ ಕತೆಗಾರನ ಒಳಗಿನ ತಲ್ಲಣಗಳು ಅವರಿಗೆ ಮರುಕಳಿಸ್ತಾನೇ ಇದೆ ಆ ಒಂದು ಮಾತು. ಹೀಗೆ ನೋಡಬೇಕು, ಹೀಗೆ ಹೋಗಬೇಕು, ಕಾಲು ಒಯ್ದತ್ತ ಹೋಗಬೇಕು. ಆದರೆ ಮುಂದೆ ನೋಡಿದರೆ ಸಮುದ್ರ ಇದ್ದರೇನು, ಹೀಗೆಯೇ ನೇರವಾಗಿ ನೀರಿನ ಮೇಲೆ ಕ್ರೈಸ್ತನಂತೆ ನಡೆದು ಬಿಡಬೇಕು. ಯಾರಾದರೂ ನೋಡಿದವರು ನಕ್ಕರೆ, ಹಾ ನಿಮಗೆ ಜೋಕ್ ಸೇರಿತೆ, ನಿಮ್ಮ ಯಾವುದಾದರೊಂದು ಪಾರ್ಟಿಯಲ್ಲಿ ಹೇಳಿ ಜನರನ್ನ ನಗಿಸಿಬಿಡಿ ಎಂದು ಹೇಳಿಬಿಡಬೇಕು. ಹೇಳಿ ನೇರವಾಗಿ ಹೊರಟು ಹೋಗಬೇಕು. ಆ ಅಥವಾ ಅಷ್ಟರಲ್ಲಿ ಒಮ್ಮೆ ಅವರಿಗೆ ಪ್ರಸ್ತುತದ ನೆನಪಾಗುತ್ತೆ ಅಲ್ಲಿರೋ ಕಡೆ. ಉಸುಕು ಕೈಗೆ ಸ್ವಲ್ಪ ಬಿಸಿ ಸ್ವಲ್ಪ ತಂಪೆನಿಸಿತು. ಶೂ ತೆಗೆದಿಟ್ಟು ಕಾಲುಗಳನ್ನು ಉಸುಕಿನಲ್ಲಿ ಹುಗಿದು ಹಾಗೆ ಹಾಗೆಯೇ ಬೇರು ಬಿಡಬೇಕು. ನೇರವಾಗಿ ಭೂಮಿಯ ಕೇಂದ್ರ ಬಿಂದುವಿನ ತನಕ ಬೇರು ಬಿಡಬೇಕು. ಆಮೇಲೆ ಸಮುದ್ರದ ತೆರೆಗಳು ಬಂದು ಎಷ್ಟು ಅಪ್ಪಳಿಸಿದರೂ ಆತ ಅಚಲವಾಗಿ ಗೊಮ್ಮಟೇಶ್ವರನಂತೆ ನಿಂತು ಬಿಡುವ. ಒಮ್ಮೆಲೆ ಅವರಿಗೆ ಮತ್ತೊಂದು ಪಾತ್ರದ ಎಂಟ್ರಿ ಆಯ್ತಲ್ಲಿ. ಅಲ್ಲ ರೀ, ನನ್ನ ಗೆಳತಿ ನೋಡಿದ್ರೇನು? ಕತ್ತಲೆಯ ಮಂದ ಪ್ರಕಾಶದಿಂದ ಪ್ರಶ್ನೆಯೊಂದು ತೂರಿ ಬಂತು. ಪ್ರಶ್ನೆ ಪೂರ್ಣ ರೂಪುಗೊಳ್ಳುವ ಮುಂಚೆಯೇ ಅವನ ಎದೆ ಸ್ವಲ್ಪ ನಡುಗಿತು. ರಕ್ತದಲ್ಲಿ ಒಂದೆರಡು ತೆರೆಗಳೆದ್ದವು. ಇವಳ ಗೆಳತಿಯನ್ನ ತಾನು ನೋಡಿಲ್ಲವಲ್ಲ? ಹ್ಞೂ ಎಂದು ಕತ್ತಲೆಯ ಹೂವಿಗೆ, ಯಾಕೆಂದರೆ ಘಮಘಮ ವಾಸನೆ ಮೂಗಿಗೆ ಬಡಿಯಿತು. ಮರುಪ್ರಶ್ನೆ ಕೇಳಿದ.
ನಾನು ನನ್ನ ಗೆಳತಿಯು ತಿರುಗಾಡಲು ಬಂದ್ವೆವು. ನಾವು ಅದು ಅಲ್ಲಿ ಕುಳಿತುಕೊಂಡ್ವು. ಅವಳು ಸ್ವಲ್ಪ ತಿರುಗಾಡಿ ಬರ ಬರುವೆ ಎಂದು ಇತ್ತ ಬಂದಳು. ಕತ್ತಲಾದರೂ ತಿರುಗಿ ಬರಲಿಲ್ಲ, ನೋಡಲು ಬಂದೆ. ಅವಳ ಧ್ವನಿಯಲ್ಲಿ ಒಂದು ರೀತಿಯ ಉದ್ವಿಗ್ನತೆ ಇತ್ತು, ಚಿಂತೆ ಇತ್ತು. ನಾನು ಇಲ್ಲಿ ಯಾರನ್ನ ನೋಡಿಲ್ಲವಲ್ಲ, ಸ್ವಲ್ಪ ನನ್ನ ಜೊತೆ ಬನ್ನಿ ಪ್ಲೀಸ್, ಸ್ವಲ್ಪ ದೂರ ಹೋಗಿ ನೋಡಿಕೊಂಡು ಬರೋಣ, ನನಗೆ ಒಬ್ಬಳೇ ಹೋಗಲು ಹೆದರಿಕೆ. ಏಳಲೇಬೇಕಾಯಿತು. ಎದ್ದ, ಬಟ್ಟೆಗಂಟಿದ್ದ ಮರಳನ್ನ ಝಾಡಿಸಿದ. ಅವಳ ಕೂಡ ನಡೆದ. ಅವಳ ಮೈ ಮಾಟವಾಗಿತ್ತು, ಮುಖ ಸ್ಮಾರ್ಟ್ ಆಗಿತ್ತು. ಏರು ಇಳುವುಗಳು, ಕೇಶರಚನೆ, ಸೀರೆಯುಟ್ಟ ರೀತಿ ಎಲ್ಲ ಗ್ರ್ಯಾಂಡ್ ಆಗಿದ್ದವು. ನಿಮ್ಮ ಗೆಳತಿ ಸಿಗದಿದ್ದರೆ? ನೋಡಿ ಅಂತೂ ನೋಡುವ, ಸಿಕ್ಕರೆ ಚೆನ್ನಾಯಿತು, ಇಲ್ಲದಿದ್ದರೆ ಮನೆಗೆ ಹೋಗಿದ್ದಾಳೆಂದು ತಿಳಿಯೋಣ, ಬೇಕಾದರೆ ಪೊಲೀಸರಿಗೆ ವರದಿ ಮಾಡೋಣ. ಅವಳ ಮಾತಿನಲ್ಲಿಯ ಚಿಂತೆ ಮಾಯವಾಗಿತ್ತು. ಅವಳ ಕೈ ಅವನ ಕೈಗೆ ತಾಕಿತು. ತಾಕಿದರೇನು ಮಹಾ ಎಂದು ಸುಮ್ಮನಿದ್ದ. ನೀವು ಬಂದು ಎಷ್ಟು ಹೊತ್ತಾಯಿತು? ಪ್ರಶ್ನೆ ಅವಳ ಕಣ್ಣಿನಿಂದ ಬಂದಂತೆ ಎನಿಸಿತು. ನನಗೆ ಗೊತ್ತಿಲ್ಲ. ನಿಮಗೆ ಮನೆಗೆ ತಿರುಗಿ ಹೋಗುವ ಗಡಿಬಿಡಿ ಇಲ್ಲವಷ್ಟೇ? ಇಲ್ಲ. ಮಬ್ಬುಗತ್ತಲೆಯಲ್ಲಿ ಅವಳ ಉಸುಕಿನಂತೆ ಮಿದುವಾದ ಎದೆ ಅವನ ಮೊಣಕೈಗೆ ತಾಕಿತು. ತಾಗಿದರೇನು ಮಹಾ ಎಂದು ಸಮುದ್ರದತ್ತ ನೋಡಿದ. ಯಾರಾದರೂ ಸಿಕ್ಕಿರಬೇಕು, ಅವಳು ಅವನ ಜೊತೆ ಹೋಗಿರಬೇಕು. ಅವಳು ಯಾರು, ಅವಳಂತಿದ್ದ ಇವಳು ಯಾರು ಎನ್ನುವುದು ಅವನಿಗೆ ತಿಳಿಯಿತು. ಸಮುದ್ರದ ತೆರೆಗಳು ಹತ್ತಿರ ಹತ್ತಿರ ಬರತೊಡಗಿದವು. ಭರತಿ ಶುರುವಾಯ್ತೇನೋ, ನಡೆಯಿರಿ, ಆ ಬಂಡೆಗಲ್ಲಿನ ಮರೆಯಲ್ಲಿ ಕುಳಿತುಕೊಳ್ಳೋಣ, ಗೆಳತಿಯ ಹಾದಿ ಕಾಯೋಣ. ಅವಳು ಅವನ ಕೈ ಹಿಡಿದಳು. ಎಲ್ಲ ಕೈಗಳು ಒಂದೇ ನಿಜ, ಆದರೆ ಈ ಕೈಯಲ್ಲೇನೋ ಅವ್ಯಕ್ತ ರಹಸ್ಯವಿದೆ. ಈ ರಹಸ್ಯ ಒಡೆಯಬೇಕೆ ಅಥವಾ ಸುಮ್ಮನೆ ತನ್ನ ಹಾದಿ ಹಿಡಿದು ಹೋಗಬೇಕೆ? ಹಾದಿಯಂತೂ ಇದ್ದೇ ಇದೆ. ಹೀಗೆ ಕಾಲು ಒಯ್ದತ್ತ ಜಗತ್ತಿನ ದಂಡೆಯಾಚೆ. ನಿರ್ಮನಸ್ಸಿನಿಂದ, ನಿರ್ಹೃದಯದಿಂದ, ನಿರಾಕಾರವಾಗಿ ನಿರ್ನಾಮವಾಗುವುದಂತೂ ಇದ್ದೇ ಇದೆ. ಕಮಲೆ ಮೀನು ತಾನಿಲ್ಲದಾಗಲೂ ಈಗಿದ್ದಂತೆ ಇದ್ದು ಬಿಡುವರು. ಕಂಪನಿಯು ಸುಖವಾಗಿ ತನ್ನ ಕೆಲಸ ಮುಂದುವರಿಸುವುದು. ಮಿಸ್ಸಿಂಗ್, ಬೇಪತ್ತೆ, ಸತ್ತ, ಹುಡುಕಿ ತಂದು ಕೊಟ್ಟವರಿಗೆ ಯೋಗ್ಯ ಬಹುಮಾನ. ಹೆಂಡತಿ ಮಗಳು ಕಾಳಜಿಯಿಂದ ದುಃಖದಿಂದ ತೊಳಲಾಡುತ್ತಿದ್ದಾರೆ. ಬೇಗ ಬನ್ರಿ, ಹೋದ ನಂತರ ಪ್ರಶ್ನೆಯೇ ಇಲ್ಲವಲ್ಲ. ಇವೆಲ್ಲ ಸ್ವಗತದಲ್ಲೇ ಚಿಂತನೆ ಮಾಡೋದಾಗಿದೆ ಅವರು. ಯಾಕೆ ನೀವೇನೋ ಬಹಳ ಕಾಳಜಿಯಲ್ಲಿ ಇದ್ದಂತೆ ತೋರುವುದು? ಆಕೆ ಕೇಳ್ತಾ ಇದ್ದಾಳೆ. ಇಲ್ವಲ್ಲ, ನನ್ನ ಹೆಸರು ವಿಮಲಾ, ನಿಮ್ದು? ನನ್ನ ಹೆಸರು ಕರೀಮಾ. ಹ್ಞೂ, ಹೆಸರಲ್ಲೇನಿದೆ, ನಿರ್ನಾಮ ಆಗೋವನಿಗೆ ಯಾವ ಹೆಸರು ಕೊಟ್ರೇನು? ನನಗೆ ಮುಸ್ಲಿಮರು ಬಹಳ ಸೇರುತ್ತಾರೆ. ಅಚ್ಚಾ, ಆದರೆ ನಿಮ್ಮನ್ನು ನೋಡಿದ್ರೆ ನೀವು ನಾನ್ ವೆಜ್ ತಿನ್ನೋರಂತೆ ಕಾಣಿಸೋದಿಲ್ವಲ್ಲ?
ನಾನು ಶಾಕಾಹಾರಿ ಮುಸ್ಲಿಂ. ಆತನಿಗೆ ನಗಬೇಕು ಎನಿಸ್ತು. ನಿಮ್ಮ ಮನೆ ಎಲ್ಲಿ? ನನ್ನದೇ ಮುನ್ಸಿಪಾಲ್ಟಿಯ ಹತ್ರ. ಲಗ್ನವಾಗಿದೆಯೇ? ಇಲ್ಲ. ಪಾಪ, ಮುದುಕರಾಗುತ್ತಾ ಬಂದಿದ್ದೀರಿ. ಹೌದು, ಇಷ್ಟರಲ್ಲಿಯೇ ಸತ್ತು ಹೋಗಲಿದ್ದೇನೆ. ನನ್ನ ಬಗ್ಗೆ ನಿಮಗೆ ಏನೂ ಕೇಳಬೇಕೆನಿಸುವುದಿಲ್ಲವೇ? ಅವನ ತೋಳಿಗೆ ಜೋತು ಬಿದ್ದು ವಿಮಲೆ ಕೇಳಿದ್ಲು. ಇಲ್ವಲ್ಲ ಎಂದು ಅವಳನ್ನ ಬರಸೆಳೆದು ಗಟ್ಟಿಯಾಗಿ ಅಪ್ಪಿದ. ಇದೆಲ್ಲ ಎಷ್ಟು ಸುಂದರವಾಗಿವೆಯಲ್ವೇ? ಏನೋ ಈ ಸಮುದ್ರ, ಈ ಗಾಳಿ, ಈ ಮಳಲಿನ ಹಾಸಿಗೆ, ನಿಮ್ಮ ಕಣ್ಣುಗಳು. ಅವಳು ಅವನ ಕಣ್ಣುಗಳನ್ನು ಮುದ್ದಿಸಿದಳು. ಅವಳ ಕೈ ಅವನ ಮೈಮೇಲೆಲ್ಲ ಆಡಿತು. ಅವನಿಗೆ ಅವಳನ್ನು ನೂಕಿ ಚೆಲ್ಲಿ ಹೋಗಬಿಡಬೇಕು ಎಂದೆನಿಸಿತು. ಆದರೆ ಅವಳ ರಹಸ್ಯವನ್ನು ತಿಳಿದುಕೊಳ್ಳದೆ ಹೋಗಿಬಿಡುವುದೇ? ಏ ಕೌನ್ ಹೇ ಓ ಎಂದು ಕರ್ಕಶ ಪ್ರಶ್ನೆ ಚೂರಿಯಂತೆ ಕತ್ತಲನ್ನಿರಿತು. ಮೈ ಮೈ ನಾಲಿಗೆ ತತ್ತರಿಸಿತು. ರಕ್ತ ಕುದಿಯತೊಡಗಿತು. ನಿಮ್ಮ ಹತ್ತಿರ ಇದ್ದುದೆಲ್ಲವನ್ನ ಕೊಟ್ಟು ಬಿಡಿ, ಚೂರಿ ಹಿಡಿದ ಕರಿ ಮನುಷ್ಯ ನಯವಾಗಿ ಹೇಳ್ದ. ಈ ಪ್ಯಾಂಟ್ ಸಹಿತ ಈ ಹುಡುಗಿಯ ಕೂಡ ಏನು ನಡೆಸಿದ್ದಿ? ಅವಳ ರಹಸ್ಯ. ಚುಪ್ ರಹೋ, ರಹಸ್ಯವಂತೆ ಎಂದು ಹಲ್ಲು ಕಿರಿಯುತ್ತಾ ಎಡಗೈಯಿಂದ ಅವನ ಕೆನ್ನೆಗೆ ಬಿಗಿದ. ಅವಳು ಯಾರು ಗೊತ್ತೇನೋ? ನನ್ನ ಹೆಂಡತಿ ಆಕೆ. ಆದರೆ ನನ್ಗೇನು ಗೊತ್ತು, ಅವಳೇ ಮೊದಲು. ಅವನ ಮಾತು ಬಾಯಲ್ಲಿಯೇ ಉಳಿದವು. ಮುಖದ ಮೇಲೆ, ಬೆನ್ನ ಮೇಲೆ, ತಲೆಯ ಮೇಲೆ, ಎದೆಯ ಮೇಲೆ, ಹೊಟ್ಟೆಯಲ್ಲಿ, ಕಣ್ಣಲ್ಲಿ, ಸೊಂಟದಲ್ಲಿ ಹೊಡೆತ ಒದೆತಗಳ ಸುರಿಮಳೆ ಒಂದೇ ಸಮನೆ. ಆತ ನಿಶ್ಚೇಷ್ಟನಾಗಿ ಕಣ್ಣು ಮುಚ್ಚಿ ಉಸುಕಿನಲ್ಲಿ ಬಿದ್ದು ಬಿಟ್ಟ. ಎಚ್ಚೆತ್ತಾಗ ಕತ್ತಲೆ ದಟ್ಟವಾಗಿತ್ತು. ಸಮುದ್ರದ ತೆರೆಗಳು ತೀರ ಸಮೀಪ ಬಂಡೆಗಲ್ಲಿನ ತನಕ ಬಂದು ಛಳ ಪಳಕ್ ಅನ್ನುತ್ತಿದ್ದವು. ತಲೆಯೆಲ್ಲ ತಿಳಿಯಾಗಿತ್ತು, ಮೇಲಿನ ನಿರಭ್ರ ಆಕಾಶದಂತೆ. ತಂಗಾಳಿಗೆ ಚಳಿ ಎನಿಸಿತು. ಮೈ ಮೇಲೆ ಉಳಿದದ್ದು ಒಂದು ಚಡ್ಡಿ, ಒಂದು ಹರುಕು ಬನಿಯನು. ನೋವಿನ ಮುದ್ದೆಯಾದ ತನ್ನ ದಿಗಂಬರ ದೇಹ ಬಿಟ್ಟು ಎಲ್ಲ ಮಠ ಮಾಯ. ಕೈಕಾಲು ಸೆಟೆಸಿ ಎದ್ದು ನಿಂತ. ಬಂಡೆಗಲ್ಲ ಮೇಲೆ ಹತ್ತಿ ಆ ಎಂದು ಕೈ ಎತ್ತಿ ಮೈಮುರಿದ. ಇನ್ನೇನು ಒಂದು ಕ್ಷಣದ ಮಾತು, ಒಂದೇ ಒಂದು ಸಣ್ಣ ತಿರುವು ಕೊಟ್ಟು ರೇಡಿಯೋದ ಬ್ಯಾಂಡ್ ಬದಲಾಯಿಸಿದರಾಯಿತು. ಜಗತ್ತಿನ ಎಲ್ಲ ಮಹಾತ್ಮರು ದೊರಕಿಸಲು ಯತ್ನಿಸಿದ ನಿರ್ಮಾಣ, ಮುಕ್ತಿ, ಸಚ್ಚಿದಾನಂದ, ದೇವತ್ವ ಒಂದೇ ಕ್ಷಣದ ಮಾತು. ಕಣ್ಣು ಮುಚ್ಚಿ ನೇರವಾಗಿ ಮುಂದೆ ನಡೆದ ಸಮುದ್ರದತ್ತ. ನಡೆದ, ನಡೆದೇ ನಡೆದ. ಜಗತ್ತಿನ ಎಲ್ಲ ರಹಸ್ಯವನ್ನ ತನ್ನ ಮುಟ್ಟಿಗೆಯಲ್ಲಿ ಹಿಡಿದು ನಡೆದೇ ನಡೆದ. ಬಾಗಿಲು ತೆರೆದು ಅವನ ಹೆಂಡತಿ ಕಮಲೆ ಅವನ ಮುಂದೆ ಒಮ್ಮಿಂದೊಮ್ಮೆಲೆ ಅವತರಿಸಿದಾಗಲೇ ಅವನಿಗೆ ಎಚ್ಚರ. ಇದೇನು ಈ ಅವತಾರ? ಕಮಲೆ ಬೆದರಿ ಬೆಂಡಾಗಿದ್ಲು. ಏನಿಲ್ಲ ಕಮಲ, ನಾನು ಮರಳಿ ಬಂದೆ. ಆ ಬೇಗನೆ ನನಗೆ ನನ್ನ ಅರಿವೆಗಳನ್ನು ಕೊಡು, ಮತ್ತೆ ಕೂಡಲೇ ಚಹಾ ಮಾಡು. ತಿನ್ನಲಿಕ್ಕೆ ಉಣ್ಣಲಿಕ್ಕೆ ಏನಾದರೂ ಇದೆ ತಾನೇ? ಭಯಂಕರ ಹಸಿವೆಯಾಗಿ ಬಿಟ್ಟಿದೆ ನೀನು ಬಿಟ್ಟಿದೆ. ಹೀಗೇನು ನೋಡುತ್ತಿರುವೆ ಮಿಕಿ ಮಿಕಿ? ಅಲ್ಲ, ಎಲ್ಲಿ ಹೋಗಿದ್ದೀರಿ? ಏನಾಯ್ತು ನಿಮ್ಗೆ? ಯಾರು ಹೊಡೆದ್ರು? ನಿಮ್ ವಾಚು, ನಿಮ್ ಕೋಟು, ಅರಿವೆ ಎಲ್ಲಿ ಹೋದ್ವು? ನೀವು ಸಿಂಗರಲ್ಲಿ ಹೋಗಿಲ್ಲವಂತೆ, ಅವರೇ ಫೋನ್ ಮಾಡಿದ್ರು. ಸುಳ್ಳು ಹೇಳಿ ಹೋದ್ರಿ. ಒಂದು ಪ್ರಶ್ನೆ ಬಗೆಹರಿಸುವುದಿತ್ತು. ಯಾವ ಪ್ರಶ್ನೆ? ಯಾವ ಪ್ರಶ್ನೆ ಅನ್ನುವ ಪ್ರಶ್ನೆ. ಆ ಎಲ್ಲ ಒಂದೇ ಕ್ಷಣದ ಮಾತು ಕಮಲ, ಒಂದೇ ಕ್ಷಣದ ಮಾತು. ಪ್ರಶ್ನೆ ಉತ್ತರ, ಹಾಗೆ ಹೀಗೆ, ಆಚೆ ಈಚೆ, ಜೀನ ಮರಣ, ಹುಟ್ಟು ಸಾವು, ಮನುಷ್ಯ ದೇವರು, ಎಲ್ಲ ಎಲ್ಲ ಒಂದೇ ಕ್ಷಣದ ಮಾತು. ಆ ನಿಮಗೇನೋ ಹುಚ್ಚು. ಅಲ್ಲಿಗೆ ಮುಗೀತು. ನಮಸ್ಕಾರ. ಬಹುಶಃ ಎಷ್ಟು ಮಟ್ಟಿಗೆ ನಾನು ಈ ಕಥೆಯನ್ನು ನಿಮ್ಮ ಕಣ್ಮುಂದೆ ಕಟ್ಕೊಟ್ಟಿದ್ದೇನೆ ಗೊತ್ತಿಲ್ಲ.
ನೀವು ಕಲಾಗಂಗೋತ್ರಿನಲ್ಲಿ, ಅಭಿನೇತ್ರಿನಲ್ಲಿ ಅದರಲ್ಲೆಲ್ಲ ಭಾಗವಹಿಸಿದ್ದೀರಿ, ನಾಟಕಗಳಲ್ಲಿ ರಂಗದ ಮೇಲೆ ಕಾಣಿಸ್ಕೊಂಡಿದ್ದೀರಾ ಅಂತನ್ನೋದು ಈಗ ನೀವು ಈ ಕತೆ ಓದಿದಾಗ ನಮಗೆ ಬಹಳ ನಿಚ್ಚಳವಾಗಿ ಗೊತ್ತಾಯಿತು. ಬಹುಶಃ ನೀವು ಹೇಗೆ ಜನಗಳನ್ನು ತಲುಪಿದ್ರಿ ಈ ಕತೆ ಓದೋದ್ರ ಮೂಲಕ ಅಂತ ಅನ್ನೋದಕ್ಕೆ ಅದೇ ಉತ್ತರ ಅಂತ ಅಂದ್ಕೊಂಡಿದ್ದೀನಿ. ಶಾಂತಿನಾಥ್ ದೇಸಾಯಿ ಅವರು ಎಷ್ಟು ಸುಂದರವಾಗಿ ಒಂದು ಪ್ರಸಂಗವನ್ನು ಕಟ್ತಾ ಹೋಗ್ತಾರೆ. ಒಂದು ಕತೆ ಕಟ್ಟುವ ರೀತಿಯಲ್ಲೇ ಅವರು ಒಂದು ವಿಶಿಷ್ಟವಾದ, ಶಾಂತಿನಾಥ್ ದೇಸಾಯಿ ಅವರದ್ದೇ ಒಂದು ವಿಶಿಷ್ಟವಾದ ರೀತಿ ಇದೆ. ಅದು ನಮ್ಮನ್ನು ನಮಗೆ ಅರಿವಿಲ್ಲದಂತೆ ಆ ಪಾತ್ರದ ಒಳಗಡೆ ತೊಡಗಿಸ್ಕೊಳ್ಬಿಡೋ ತೊಡಗಿಸ್ಕೊಂಡು ಬಿಡೋ ರೀತಿಯಲ್ಲಿ ನಮ್ಮನ್ನು ಆವರಿಸ್ಕೊಂಡು ಬಿಡುತ್ತೆ. ಅಂಥದ್ದೊಂದು ಸುಂದರವಾದ ಕಥೆಯನ್ನು ನಮಗೆ ನಿಮ್ಮ ಸೊಗಸಾದ ಪಂಕ್ಚುಯೇಷನ್ಗಳು, ಎಲ್ಲೆಲ್ಲಿ ನಿಲ್ಲಿಸಬೇಕು, ಎಲ್ಲಿ ಸ್ವಲ್ಪ ಅಭಿನಯವನ್ನು ಕೊಡ್ತಾ ನೀವು ಮಾಡಿದ ರೀತಿ ಬಹಳ ಪ್ರಭಾವಶಾಲಿಯಾಗಿತ್ತು ಅಂತ ಹೇಳ್ತಾ, ಈ ಒಂದು ಪುಸ್ತಕ ನಿಮ್ಮ ನೆನಪಿನಲ್ಲಿರಲಿ. ಮುಖ್ಯವಾದ ಕಾಣಿಕೆ.